ದುರ್ಗಾದೇವಿಯ ಮೂರನೇ ಅವತಾರ ದೇವಿ ಚಂದ್ರಘಂಟ. ಪಾರ್ವತೀ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ಕಠಿಣ ತಪಸ್ಸನ್ನು ಕೈಗೊಂಡಳು. ಶಿವನು ಅವಳ ತಪಸ್ಸಿಗೆ ಮೆಚ್ಚಿ ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡನು. ಶಿವನು ತನ್ನ ಗಣಗಳೊಂದಿಗೆ ಪಾರ್ವತಿಯ ಅರಮನೆಗೆ ಮದುವೆಯ ಸಂದರ್ಭದಲ್ಲಿ ಪ್ರವೇಶಿಸಿದನು. ಆತನ ಅತಿ ಭಯಂಕರವಾದ ರೂಪವನ್ನು ಕಂಡು ಪಾರ್ವತೀ ದೇವಿಯು ಮೂರ್ಛೆ ಹೋದಳು. ಆಗ ಪಾರ್ವತಿ ತಾನು ಚಂದ್ರಘಂಟಾದೇವಿಯ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾದಳು. ಅವಳು ಶಿವನು ಸುಂದರ ವಧೂವರನ ರೂಪದಲ್ಲಿ ಕಾಣಬೇಕು ಎಂದು ಪ್ರಾರ್ಥಿಸಿದಳು. ಪಾರ್ವತಿಯ ಪ್ರಾರ್ಥನೆಗೆ ಒಪ್ಪಿ ಶಿವನು ರಾಜಕುಮಾರನಂತೆ ಸೌಮ್ಯ ರೂಪವನ್ನು ತಾಳಿದನು. ನಂತರ ಶಿವಪಾರ್ವತಿಯರ ದಿವ್ಯ ವಿವಾಹ ನೆರವೇರಿತು. ಇನ್ನೊಂದು ಪುರಾಣ ಕಥೆಯ ಪ್ರಕಾರ ಚಂದ್ರಘಂಟಾದೇವಿ ಮಹಿಷಾಸುರನಂತಹ ರಾಕ್ಷಸರ ಉಪಟಳವನ್ನು ತಡೆಯಲು ಉದಯಿಸಿದಳು ಎಂದು ಹೇಳಲಾಗಿದೆ. ಅಲ್ಲದೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮತ್ತು ಇತರ ದೇವರುಗಳಿಂದ ಶಕ್ತಿಯನ್ನು ಪಡೆದು ರಾಕ್ಷಸರನ್ನು ನಾಶ ಮಾಡಿದಳು ಎಂದು ಹೇಳಲಾಗುತ್ತದೆ. ಅವಳ ಹಣೆಯ ಮೇಲೆ ಗಂಟೆಯ ಆಕಾರದ ಅರ್ಧಚಂದ್ರನು ಇರುವುದರಿಂದ ಅವಳನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ದೇವಿಯು 10 ಕೈಗಳನ್ನು ಹೊಂದಿದ್ದು ಪ್ರತಿಯೊಂದರಲ್ಲಿ ತ್ರಿಶೂಲ, ಗದೆ, ಖಡ್ಗ, ಕಮಲ, ಬಿಲ್ಲು ಬಾಣಗಳಂತಹ ವಿವಿಧ ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡಿದ್ದಾಳೆ. ಚಂದ್ರಘಂಟಾದೇವಿಯ ವಾಹನ ಸಿಂಹ. ಇದು ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿದೆ. ಯುದ್ಧಕ್ಕೆ ಸಿದ್ಧಳಾಗಿರುವಂತೆ ಕಾಣಿಸಿದರೂ ಆಕೆ ಅಪಾರ ಕಾಳಜಿ ಮತ್ತು ತಾಯಿಯ ಗುಣಗಳನ್ನು ಹೊಂದಿದ್ದಾಳೆ. ದೇವಿ ಚಂದ್ರಘಂಟಾಳನ್ನ ಪೂಜೆ ಮಾಡುವುದರಿಂದ ಮನಸ್ಸಿನಲ್ಲಿ ಶಾಂತಿ, ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಆಕೆ ಜೀವನದ ಎಲ್ಲ ಭಯಗಳು ಮತ್ತು ಅಡೆತಡೆಗಳನ್ನು ಜಯಿಸಲು ಸಹಾಯ ಮಾಡುತ್ತಾಳೆ ಎಂಬ ನಂಬಿಕೆ ಇದೆ. ದೇವಿ ಚಂದ್ರಘಂಟಾಳ ಮಂತ್ರ: ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತಾಂ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ.